Swaraj ಅವರೇ, ಈಗ kantaraದ ಸಿನಿಮಾ ಬಗ್ಗೆ ಸ್ವಲ್ಪ ಮಾತಾಡೋದಾದರೆ, ಈಗ kantara ಮೊದಲನೇ ಸಿನಿಮಾದಲ್ಲಿ ಆ್ಯಕ್ಚುಲಿ ನೀವು ಗುರುವ ಪಾತ್ರ ಮಾಡಿದ್ರಿ. ಈಗ ಚಾಪ್ಟರ್ ಒನ್ನಲ್ಲಿ ಅಂದರೆ ನಿಮ್ಮ ಪಾತ್ರಕ್ಕೆ ಅದು ಹೆಸರೇನೂ ಇರಲಿಲ್ಲ. ಸೊ ಜಸ್ಟ್ ಆ ಸಾಮಂತ ರಾಜ ಮುಖ್ಯ ಯಾರು ರಾಜ ಇರ್ತಾರೆ ಅವ್ರು ತೀರೋದ ನಂತರ ಅವಾಗ ಲೈಕ್ ದೈವ ಆಹ್ವಾನ ಆಗುವಂಥದ್ದು. ಸೊ ಆವಾಗ ದೈವ ನರ್ತಕರಾಗಿ ಕಾಣಿಸ್ಕೊಂಡ್ರಿ. ಪ್ಲಸ್ ಲಾಸ್ಟಲ್ಲಿ ಎಂಡಲ್ಲಿ ಸಿನಿಮಾ ಮುಗಿಯುವಾಗ ಲೈಕ್ ರಿಷಬ್ ಅವರು ಇನ್ನೊಂದು ವೇಷ ಹಾಕಿರ್ತಾರೆ, ಅವರು ಆ್ಯಕ್ಚುಲಿ ಕೊರಗಜ್ಜನ ವೇಷ ಹಾಕಿರ್ತಾರೆ, ಕೊರಗ ಗುಳಿಗ ವೇಷ ಹಾಕಿರ್ತಾರೆ, ಮತ್ತು ನೀವು ಇನ್ನೊಂದು ವೇಷ ಹಾಕಿರ್ತೀರ, ಪಂಜುರ್ಲಿ ವೇಷ ಹಾಕಿರ್ತೀರ. ಅಂದರೆ ಏನು ಕನೆಕ್ಷನ್ ಇರಲಿಲ್ವಲ್ಲ ನಿಮ್ಮ ಪಾತ್ರಕ್ಕೇನೋ ಒಂದು ಸ್ವಲ್ಪ ಕನೆಕ್ಷನ್ ಬೇಕಿತ್ತಲ್ವ ಹಾಗಾದರೆ? ಜಸ್ಟ್ ಅಂದರೆ ದೈವ ನರ್ತಕರಾಗಿ ಓಕೆ, ಆಗ ಆ ಸಾಮಂತ ರಾಜ ಇದ್ದಾಗಲೂ ಇದ್ದರು, ಇಲ್ಲಿ ಫೈನಲಿ ಇಲ್ಲಿ ಈಗ ಪ್ರೆಸೆಂಟಲ್ಲಿ ನಡೀತಿರೋ ಥರ ಕತೆ ಈಗ ಬೆರ್ಮೆ ಲೈಕ್ ಆಫ್ಟರ್ ಲೈಕ್ ಆ ಒಂದು ವೇಷ ಹಾಕುವಾಗ ನೀವು ಮತ್ತೆ ಅಲ್ಲಿ ಬರ್ತೀರಾ ಅಂದರೆ ಒಂದು ಪಾತ್ರಕ್ಕೊಂದು ಆರ್ಕ್ ಇರಬೇಕಿತ್ತಲ್ವ ಅಂತ ನನಗೆ ಅನಿಸಿದೆ ಆ್ಯಕ್ಚುಲಿ.
ಸಿ, ಒಂದು ವಿಷಯ ಏನು ಅಂತ ಹೇಳಿದ್ರೆ, ಗುರುವನಾಗಿ ನೀವು ನನ್ನ ನೋಡಿದ್ಮೇಲೆ ನನಗೆ ಈ ಸಿನಿಮಾದಲ್ಲಿ ಬೇರೆ ಯಾವ ಪಾತ್ರವನ್ನು ಮಾಡಲಿಕ್ಕೆ ಇಲ್ಲ. ನೀವು ಗುರುವನಾಗಿ ನೋಡಾಗಿದೆ ನನ್ನನ್ನು. kantaraದಲ್ಲಿ ನೆಕ್ಸ್ಟ್ ಸಿ ರಾಂಪ ಅವರ ರೋಲ್ನ, ಪ್ರಕಾಶನ ರೋಲ್ನ ಇವಾಗ ನೀವು ಒಬ್ಬರು ಸೈನಿಕನ ರೋಲಲ್ಲಿ ನೋಡ್ತೀರ. ಅಲ್ಲಿ ನೋಡಿದಾಗ ನಿಮಗೆ ಆ ಹಾವಭಾವಗಳು ಸೇಮ್ ಇದೆ.
ಹೌದು, ಸೇಮ್ ಇದೆ. ಹೌದು
ಆದರೆ ನೀವು ಅನ್ಕೋಬೋದು ಇವ್ರ ಆ್ಯನ್ಸಿಸ್ಟರ್ಸ್ ಯಾರೋ ಇರ್ತಾರೆ, ಆ ಬುದ್ಧಿ ಸೇಮ್ ಅಲ್ಲೂ ಇದೆ ಅಂತ ಅನ್ಕೋಬೋದು.
ಹೌದು ಹೌದು.
ಸೊ ನನ್ನ ಕ್ಯಾರೆಕ್ಟರ್ ನಾನು ಪ್ಲೇ ಮಾಡಿದಾಗ ನಾನು ಒಬ್ಬ ಆ್ಯನ್ಸಿಸ್ಟರ್ಸನ್ನು ಪ್ಲೇ ಮಾಡಬೇಕಾಗತ್ತೆ.
ಹ್ಞೂ ಹ್ಞೂ
ಸೊ ಫಸ್ಟ್ ಮೈಯಲ್ಲಿ ಏನು ಬರುತ್ತಲ್ಲ ಆ ಒಂದು ಆ್ಯನ್ಸಿಸ್ಟರ್ ಅಂತ ಅನ್ಕೋಬೋದು.
ಹ್ಞೂ ಹ್ಞೂ
ಸೊ ಫಸ್ಟ್ ದೈವ ಬಂದವರು ಇವರಿಗೆ, ಅದಾದಮೇಲೆ ಕಾಲಕ್ರಮೇಣ ಅದು ಬಂದು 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 ಗುರುವನ ಹತ್ರ ಬಂದಿರುತ್ತೆ, ಅಣ್ಣಪ್ಪ ಅವ್ರ ಹತ್ರ ಬಂದಿರುತ್ತೆ, ಅಂದ್ರೆ ಹತ್ರ ಹತ್ರ ಬಂದಿರುತ್ತೆ ಅಂತ ಅನ್ಕೋಬೋದು.
ಹಾಂ, ಪ್ರೆಸೆಂಟಲ್ಲಿ
ಆ್ಯಂಡ್ ಎಂಡ್ ನೀವು ಕೋಲದೇನು ನೋಡ್ಕೊಳ್ತೀರಲ್ಲ, ಆ ನೋಡುವಾಗ it is not like same ಕಾಲಘಟ್ಟದಲ್ಲಿ ನಡೆದಿರುತ್ತೆ ಅಂತ ಹೇಳೋಕ್ಕಾಗಲ್ಲ. ಈಗ ಒಂದು ಕ್ಲೈಮ್ಯಾಕ್ಸ್ ಮುಗೀತು, ಚಾಮುಂಡಿ ಬಂದು ಅವಳನ್ನ ಕೊಂದಾಯಿತು, ಅದಾದಮೇಲೆ ಸ್ವಲ್ಪ ಟೈಮ್ ತೆಕ್ಕೊಂಡಿದ್ದಾಗಿರ್ಬೋದು. ಅಲ್ಲಿ ಯಾರೋ ಒಂದು ಹುಡುಗ, ನೀವು ನೋಡಿರುವಂಥ ಅಷ್ಟು ಜನದಲ್ಲಿ ಯಾವುದೋ ಒಂದು ಹೊಸ ಹುಡುಗ ಅಲ್ಲಿ ಅದನ್ನು ಶುರು ಮಾಡ್ತಿ ಶುರು ಮಾಡಿರ್ಬೋದು, ಅವನ ಮೇಲೆ ಪೊಸೆಸ್ ಇದಾಗಿರ್ಬೋದು. ಯಾಕಂದರೆ ಅದಕ್ಕೆ ಮುಂಚೆನೇ ದೈವರ ಅದನ್ನು ತೋರಿಸಿರ್ತೀವಿ ನಾವು. ಅವ್ರು ಯಾರ್ದೋ ಒಬ್ಬ ಮಗ ಅವ್ನು ಮಾಡಿರ್ಬೋದು.
ಹ್ಞೂ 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 ಕರೆಕ್ಟ್
ಅದು ಕಂಟಿನ್ಯೂ ಆಗಿ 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 ಆಮೇಲೆ ಕುಟುಂಬ ಬಂದು ಆಮೇಲೆ ಗುರುವನ್ನ ರೀತಿಯೂ ಬಂದಿರ್ಬೋದಲ್ಲ.
ಕರೆಕ್ಟ್ ಓಕೆ ಓಕೆ. ಅದೇ ಈಗ ಒಂದು ಸ್ವಲ್ಪ ಅದು ಕ್ಲಾರಿಟಿ ಸಿಕ್ತು ಆ ಒಂದು ವಿಷಯಕ್ಕೆ. ಇನ್ನು ಅದನ್ನು ಹೊರತುಪಡಿಸಿ ಸಾಕಷ್ಟು ಅಂದರೆ ಪರವಿರೋಧ ಚರ್ಚೆಗಳು, ಅದು ಫಸ್ಟ್ ಸಿನಿಮಾ ಬಂದಾಗಲೂ ಆಗಿತ್ತು, ಈಗಲೂ ಆಗಿತ್ತು. ಅಂದರೆ ದೈವವನ್ನು ರೋಡಿಗಿಳಿಸಿದ್ರು ಆ ಥರದ್ದೆಲ್ಲ. ಮತ್ತು ಕೆಲವರು ಇಲ್ಲ ತುಂಬ ದೊಡ್ಡ ಮಟ್ಟದಲ್ಲಿ ಪ್ರಪಂಚಕ್ಕೆ ನಮ್ಮ ಒಂದು ಹಿರಿಮೆ ಗರಿಮೆಯನ್ನು ಸಾರಿದ್ರು ಅನ್ನೋ ರೀತಿಯಲ್ಲೂ ಮಾತಾಡ್ತಾರೆ. ಆ್ಯಕ್ಚುಲಿ ನಂಗೆ I just want to know, ಯಾಕಂದರೆ ಆ ಒಂದು ಪರ್ಟಿಕ್ಯುಲರ್ ಗುಳಿಗ ಸೀನ್ಸ್ ಅಥವಾ ಅದೆಲ್ಲ ಮಾಡುವಾಗ ಯಾವ ರೀತಿ ಕಟ್ಟುಪಾಡುಗಳನ್ನು ನೀವು ಫಾಲೋ ಮಾಡ್ತಾಯಿದ್ರಿ? Because ಸ್ಟ್ರಿಕ್ಟಾಗಿ ಇರಲೇಬೇಕಾಗುತ್ತೆ. ಜೊತೆಗೆ ರಿಷಬ್ ಶೆಟ್ಟಿ ಅವರು ಮೊದಲೇ ಯಾಕೆಂದರೆ ಪರ್ಮಿಷನ್ ಎಲ್ಲ ತಗೊಂಡಿದ್ರು ಅನ್ನುವಂತಹ ಮಾತುಗಳು ಕೂಡ ಇದೆ, ದೈವ ದೈವದಿಂದ ಪರ್ಮಿಷನ್ ಎಲ್ಲ ತಗೊಂಡಿದ್ರು ಮಾಡ್ತೀವಿ ಈ ಥರದ್ದೆಲ್ಲ ಅಂತ. ಸೊ ಎಷ್ಟು ಸ್ಟ್ರಿಕ್ಟಾಗಿ ಇರ್ತಾಯಿದ್ರು? Because ಆ ದೈವ ಶಕ್ತಿ ಇಲ್ಲದೇ ಇರ್ತಿದ್ರೆ ಬಹುಶಃ ಸಿನಿಮಾನೇ ಆಗ್ತಿರ್ಲಿಲ್ಲ, ರಿಲೀಸೇ ಆಗ್ತಿರ್ಲಿಲ್ಲ, ಏನು ಕಟ್ಟುನಿಟ್ಟುಗಳನ್ನು ಪಾಲಿಸಲಿಲ್ಲ ಅಂತ ಹೇಳಿರ್ತಿದ್ರೆ ಹೆಂಗಿರ್ತಿತ್ತು ಎಕ್ಸಾಕ್ಟ್ಲಿ ಅಂತ.
ಸಿ, ನೀವೇ ನೀವೇ ಅದಕ್ಕೆ ಉತ್ತರ ಕೊಟ್ಟರೆ ಆ್ಯಕ್ಚುಲಿ ನಾವೇನಾದ್ರು ತಪ್ಪು ಮಾಡಿದ್ದಿದ್ರೆ ಇಷ್ಟು ಮಟ್ಟಿಗೆ ಸಕ್ಸಸ್ ಸಿಗ್ತಾ ಇರಲಿಲ್ಲ, ಸಿನಿಮಾನೇ ಬರ್ತಾ ಇರಲಿಲ್ಲ ಹೊರಗಡೆ, ಅಲ್ಲೇ ಏನಾದರೂ ಒಂದು ಆಗ್ಬೋದಿತ್ತಲ್ಲ. ನೋವುಗಳು ತಿಂದಿದ್ದೀವಿ, ಕಷ್ಟಪಟ್ಟಿದ್ದೀವಿ. ಯಾಕಂತ ಹೇಳಿದ್ರೆ ದೊಡ್ಡದಾಗಿ ಏನೋ ಸಕ್ಸಸ್ ಮಾಡಬೇಕಂದ್ರೆ ಕಷ್ಟಪಟ್ಟಿಲ್ಲ ಅಂತ ಹೇಳಿದ್ರೆ ಸಕ್ಸಸ್ ಅಷ್ಟು ಬೇಗ ಸಿಗೋದೂ ಇಲ್ಲ, ಆ ಸಕ್ಸಸ್ನ ಎಂಜಾಯ್ನೂ ಮಾಡೋಕ್ಕಾಗಲ್ಲ.
ದೈವದ ಅಪ್ಪಣೆಯನ್ನು ಪಡೆದು ಏನು ಮಾಡಬೇಕು ಅದನ್ನು ದೈವದ ಹತ್ರ ಕೇಳಿನೇ ಮಾಡಿರುವಂಥದ್ದು. ಸಿ ನಾವು ಈಗ ನಾವು ಮಾಡಿದ್ದೀವಿ, ನೀವು ಮಾಡಬಾರ್ದು, ನೀವು ಮಾಡಿದ್ದೀವಿ ನಾವು ಮಾಡಬಾರ್ದು ಅನ್ನೋ ವಿಷಯದಲ್ಲಿ ಚರ್ಚೆ ಆಗ್ತಿರುವಾಗ ಪ್ರಾಬಬ್ಲಿ ಒಂದು ಮೂಮೆಂಟಲ್ಲಿ ನಿಂತ್ಕೊಂಡು ನೋಡಿದಾಗ ಎಲ್ಲೋ ಒಂದು ಜಾಗದಲ್ಲಿ ತಪ್ಪಾಗಿದೆ ಅಂತ ಅನಿಸ್ಬೋದು. ಯಾಕೆಂತ ಹೇಳಿದ್ರೆ ನಾವೇನೋ ಒಂದು ದಾರಿ ಮಾಡಿಕೊಟ್ಟು ಏನೋ ಒಂದು ನಡೀತಾ ಇದೆ ಅಲ್ಲಿ, ಅದಕ್ಕೋಸ್ಕರ ಕೆಲವ್ರಿಗೊಂದಿದೆ ಅಂದರೆ ದೈವ ಅನ್ನೋದು ಕೊಡಿಯಡಿಯಲ್ಲೇ ಇರಬೇಕು, ದೈವ ಅನ್ನೋದು ನಮಗೂ ಆ ಥರನೇ ಇರೋದು, ನಮಗೂ ದೈವ ಅಂದರೆ ನಮ್ಮ ಇಂಟೆನ್ಷನ್ ಒಳ್ಳೇದಿತ್ತು ಅಂತ ನಾವು ಅಂದ್ಕೊಳ್ತೀವಿ ಅಷ್ಟೆ. ದೈವಾರಾಧನೆಯ ಬಗ್ಗೆ ಜಗತ್ತಿನಾದ್ಯಂತ ಸಾರಬೇಕು, ಜಗತ್ತಲ್ಲಿರುವಂಥ ಮೂಲೆ ಮೂಲೆ ಜನಗಳಿಗೂ ಮಂಗಳೂರಲ್ಲಿರುವಂಥ ದೈವಾರಾಧನೆ ಬಗ್ಗೆ ಗೊತ್ತಾಗಬೇಕು, ದೈವಗಳ ಬಗ್ಗೆ ಗೊತ್ತಾಗಬೇಕು ಅಂತ ಅಂದ್ಕೊಂಡಿದ್ವಿ ನಾವು ಅಷ್ಟೆ. ಆ ವಿಷಯ ಒಳ್ಳೇದಿರುತ್ತೆ, ಒಳ್ಳೇದಿದ್ದಕ್ಕೆ ದೈವ ಒಂದು ಆಶೀರ್ವಾದ ಕೊಟ್ಟು ಇಷ್ಟರ ಮಟ್ಟಿಗೆ ಗೊತ್ತು ಮಾಡಿಸಿರುತ್ತೆ. ಸಿ ಇನ್ನೊಂದು ಹೇಳ್ತೀವಿ ನಾವು, ಒಳ್ಳೇದು ಮಾಡೋಕ್ಕೆ ಹೋಗುವಾಗ ಎಲ್ಲೋ ಒಂದು ಜಾಗದಲ್ಲಿ ತಪ್ಪು ನಡೆದು ಹೋಗುತ್ತೆ. ನಾವು ಒಳ್ಳೇದು ಮಾಡೋಕ್ಕೆ ಹೋಗ್ತಾ ಇದ್ವಿ, ನಮ್ಮಿಂದ ಬೇರೆ ಯಾರೋ ಒಂದು ಮಾಡ್ತಿದ್ದಾರೆ, end of the day point ನಮ್ಮನ್ನೇ ತೋರಿಸ್ತಾರೆ, ನೀನು ಮಾಡಿಲ್ವಾ ಅಂತೆಲ್ಲ ಹೇಳಿ ಪಾಯಿಂಟಿಗೆ ಬಂದುಬಿಡುತ್ತೆ. It is not like ನಾವು ಮಾಡಿಲ್ವಾ ನೀವು ಮಾಡಿಲ್ವಾ ಅಂತ ವಿಷಯಗಳೆಲ್ಲ. ಮಾಡುವ ಜಾಗ ಯಾವುದು ಅಂತ ಬೇಕು. ನಮ್ಮನ್ನು ನೀವು ಸ್ಕ್ರೀನಲ್ಲಿ ನೋಡಿದ್ದು, ಸ್ಕ್ರೀನಲ್ಲಿ ನೋಡಿದ್ದು ಅದಕ್ಕೆ ಸ್ಕ್ರೀನಲ್ಲಿ ನೋಡೋಕೆ ಮುಂಚೆ ಅದ್ರಲ್ಲಿ ಏನೇನೆಲ್ಲ ಮಾಡಬೇಕು ರಿಚುವಲ್ಸ್ ಅದು ಇದೆಲ್ಲ ನಾವು ಮಾಡ್ಕೊಂಬಂದಿದೆ. ನೀವು ರೋಡ್ಗೇನು ಇಳಿತಾ ಇದ್ದೀರಾ, ಆ ವೇಷಗಳನ್ನ ಹಾಕಿ ರೋಡ್ಗೇನು ಇಳಿತಾ ಇದ್ದೀರಾ? ಆ್ಯಂಡ್ ನನಗೆ ಒಂದು ಅರ್ಥ ಆಗ್ತಿಲ್ಲ, ನಾನು ಎಲ್ಲೂ ನೋಡಿಲ್ಲ. ಈಗ ದೇವಿ ಸಿನಿಮಾ ಎಷ್ಟು ಎಷ್ಟು ದೇವಿ ಸಿನಿಮಾ ಬಂದಿದೆ, ಎಷ್ಟು ಬೇರೆ ಬೇರೆ ದೇವರುಗಳದ್ದು ಸಿನಿಮಾ ಬಂದಿದೆ, ಎನ್ನಲ್ಲಿ ಕೊಲ್ಲೋ ಸಿನಿಮಾಗಳು ಬಂದಿದೆ, ದೇವಿ ಬೊಬ್ಬೆ ಇಡೋ ಸಿನಿಮಾಗಳು ಬಂದಿದೆ. ಆ ಟೈಮಲ್ಲಿ ಯಾಕೆ ಥಿಯೇಟರ್ಗಳಿಗೆ ನೀವು ಯಾರೂ ಆ ಡ್ರೆಸ್ ಹಾಕೊಂಡು ಹೋಗಲಿಲ್ಲ? ಆ ಟೈಮಲ್ಲಿ ಯಾಕೆ ಆ ಒಂದು ವಿಷಯನ ಇಟ್ಕೊಂಡು ಎಲ್ಲೂ ಸ್ಟೇಜ್ ಹತ್ತಿಲ್ಲ ನೀವು? ಎಲ್ಲೂ ಹತ್ತಿಲ್ಲ ನೀವು. ಯಾವುದೋ ಒಂದು ದೇವಿ ಸಾಂಗ್ ಬಂದರೆ ಮಾತ್ರ ಅದಕ್ಕೆ ಡ್ಯಾನ್ಸ್ ಮಾಡ್ತಾ ಇದ್ರೆ ಹೊರತು ನೀವು ಎಲ್ಲೂ ನಾನು ನೋಡಿಲ್ಲ. ಈಗ ಒಂದು ನರಸಿಂಹನ ಸ್ವಾಮಿದು ಮೂವಿ ಬಂದಾಗಲೂ ಯಾರು ನರಸಿಂಹನ ಡ್ರೆಸ್ ಹಾಕೊಂಡು ಹೋಗ್ಬಿಟ್ಟು ಪ್ರಹ್ಲಾದನ ಕರ್ಕೊಂಡು ಥಿಯೇಟ್ರಿಗೆ ಯಾಕೆ ಹೋಗಲಿಲ್ಲ? ಅದು ಹಿಟ್ ಸಿನಿಮಾನೇ. ಬಟ್ ಏನಾಗುತ್ತೆ ಅಂತಿದ್ರೆ ನಿಮಗೆ ಒಂದು ವಿಷಯ ಮಾತಾಡ್ತಾ ಮಾತಾಡಿದ್ರೆ ಹಿಟ್ಟಾಗ್ಬಿಡ್ತೀವಿ ಅನ್ನೋ ಒಂದು ವಿಷಯ ಬಂದಾಗ, ಈ ವಿಷಯದ ಬಗ್ಗೆ ನಾವೇನಾದರೂ ಮಾಡ್ತೀವಿ ಅಂತ ವಿಷಯ ಬಂದಾಗ ಕ್ಲಿಕ್ ಆಗ್ತೀವಿ, ಲೈಮ್ ಲೈಟಿಗೆ ಬರಬೇಕು ಅಂತ ಅಂದ್ಕೊಂಡು ಅವ್ರು ಮಾಡೋ ವಿಷಯಗಳಿದೆಯಲ್ಲ, ಅದು ಖಂಡಿತವಾಗ್ಲೂ ತಪ್ಪು. ದೈವವನ್ನು ನಿಮ್ಮ ಲೈಮ್ ಲೈಟಿಗೋಸ್ಕರ ಯೂಸ್ ಮಾಡೋದು ದೊಡ್ಡ ತಪ್ಪಾಗುತ್ತೆ. ಆ್ಯಂಡ್ ಜನಗಳು, ಇದು ಜನಗಳಿಗೂ ನಾನು ಹೇಳ್ತೀನಿ, ದೈವವನ್ನು ನೋಡಿ ನೀವು ಕೂಡ ಪುನೀತರಾಗಿದ್ದರೆ, ನೀವು ಕೂಡ ಕೈ ಮುಗ್ದಿದ್ದೀರಾ, ನೀವು ನಾಳೆ ಕೊರಗಜ್ಜನ ಟೆಂಪಲ್ಗೆ ಬರ್ತಿರೋ ಇಲ್ಲ ಅಲ್ಲಿರುವಂಥ ಕೆಲವು ಸ್ಥಾನಗಳಿದೆ ಅಲ್ಲಿ ಬರ್ತಿರೋ, ನಿಮಗೂ ಅಧಿಕಾರ ಇದೆ. ನಿಮ್ಮ ಮುಂದೆ ಯಾರಾದರೂ ಆ ಥರ ಮಾಡಿದ್ರೆ ಅವ್ರಿಗೆ ಬೈಯುವಂಥದ್ದು. ಅದು ನಾವು ಯಾರೂ ಮಾಡ್ತಾಯಿಲ್ಲ. ನಾವು ಹೊಣೆ ಹಾಕೋದು ಇಬ್ಬರ ಮೇಲೆ ಮಾತ್ರ, ಇಡೀ kantara ತಂಡದ ಮೇಲೆ, ಹೊಂಬಾಳೆ ಮೇಲೆ. ನಾವು ಮಾತ್ರ ನಿಲ್ಲಿಸಬೇಕು ಅಂತ ನಿಮ್ಮ ನಿಮಗೂ ನಿಲ್ಲಿಸ್ಬೋದಲ್ಲ ಅದನ್ನು. ನೀವು ಮೊಬೈಲ್ ಇಟ್ಕೊಂಡು ಅವ್ರು ಎಲ್ಲೂ ಬೊಬ್ಬೆ ಇಡ್ತಾ ಇದ್ದಾರೆ ಅಂತ ನೀವು ಕೇಳ್ಬೋದು, ಯಾ ಏನು ಬಂತು ನಿಮಗೆ, ದೈವ ಎಲ್ಲ ಹಂಗೆ ಬರಲ್ಲ ಅಂತ ಹೇಳಿ ಅವನ್ನ ಅಲ್ಲಿ ಕೂರಿಸ್ಬೋದು. ನಾವೇನು ಮಾಡ್ತೀವಿ, ಅವ್ನು ಬೊಬ್ಬೆ ಇಡ್ತಾ ಇರ್ತಾನೆ, ಹತ್ತು ಹದಿನೈದು ಇಪ್ಪತ್ತು ಮೊಬೈಲ್ ಕೂತ್ಕೊಂಡೋಗಿ ನಾವು ಅದಕ್ಕೆ ನಮ್ಮ ರೀತಿಯಾದ ಒಂದು ಸಾಂಗನ್ನು ಹಾಕಿ ನಾವು ಟ್ರೆಂಡ್ ಮಾಡಿ kantaraನ ಟ್ಯಾಗ್ ಮಾಡಿಲ್ಲ, ನನ್ನನ್ನು ರಿಷಭನನ್ನು ಟ್ಯಾಗ್ ಮಾಡಿ ನೀವು ಹೊಸದಾಗಿ ಬಿಡ್ತೀರಿ, ಯಾಕೆ ನಿಮ್ಮ ಇನ್ಸ್ಟಾಗ್ರಾಮ್ ಓಡಲಿ ಅಂತೇಳಿ. ಬೇ ಅದು ಬೇಡ. ಮತ್ತು ಇನ್ನೊಂದು ವಿಷಯ, ಎಲ್ಲ ಸಿನಿಮಾವನ್ನು ನೋಡಿ ನೀವು ಆ ಸಿನಿಮಾದಲ್ಲಿ ಬರುವಂಥ ಪಾತ್ರಗಳಿಗೂ ನೀವು ಹೊಂದಿಕೊಂಡು ಹೋಗ್ತೀರಂತಿದ್ರೆ, ಮಾರ್ಕೋ ಸಿನಿಮಾವನ್ನು ನೋಡಿ ಯಾಕೆ ಯಾರು ಯಾರನ್ನೂ ಕೊಂದಿಲ್ಲ, ನೀವು ಅಲ್ಲಿ ದೈವ ಬರ್ತಾ ಇದೆ ಅಂದರೆ ನಿಮಗೆ ದೈವ ಬರುತ್ತೆ. ಅಂದರೆ ಅಲ್ಲಿ ಬೇರೆ ಯಾರು ಸ್ಪೈಡರ್ ಮ್ಯಾನ್ ಅಂದರೆ ನೀವು ಸ್ಪೈಡರ್ ಮ್ಯಾನ್ ಥರ ಹೊರಗಡೆ ಬಂದುಬಿಡ್ತೀರಾ? ಇಲ್ಲಲ್ಲ. ಸಿನಿಮಾವನ್ನು ಸಿನಿಮಾ ರೀತಿಯಲ್ಲಿ ನೋಡಿ. ಈಗ ನಾವು ಒಂದು ಕೆಟ್ಟ ಸಿನಿಮಾವನ್ನು ನೋಡ್ತಾ ಇದ್ದೀವಿ ಅಂದರೆ ಒಳ್ಳೆ ಸಿನಿಮಾನೇ ಇರುತ್ತೆ. ಆ ಅದು ಸಿನಿಮಾದಲ್ಲಿ ಕೆಟ್ಟ ಕೆಟ್ಟ ವಿಷಯಗಳಾಗ್ತಿರುತ್ತೆ, ಅಂದರೆ ರೇಪ್ ಆಗ್ತಿರುತ್ತೆ. Do do we do that coming here? No, right? So ನೀವು ಯಾಕೆ ಇದನ್ನು ತಗೊಳ್ತಾ ಇದ್ದೀರಾ? ಅಲ್ಲಿರುವಂಥ ಭಕ್ತಿ ಅನ್ನೋದು ಪಾಸಿಟಿವ್, ನೀವು ಮಾಡ್ತಿರೋ ನೆಗೆಟಿವ್ ಅಲ್ಲ. ಪಾಸಿಟಿವ್ನೆಸ್ನ ಭಕ್ತಿ ಮಾತ್ರ ತಗೊಂಡು ನೀವು ಹೊರಗಡೆ ಬರಬೇಕು, ಪುನೀತರಾಗಬೇಕು. ನಿಮ್ಗೆ ಬೇಕಾ, ಇನ್ನೂ ಬೇಕಾ ಭಕ್ತಿ? ಬನ್ನಿ ಮಂಗಳೂರು ಬನ್ನಿ, ಕಣ್ಣಾರೆ ನೋಡಿ, ಆ ರಿಚುವಲ್ಸನ್ನ ನೋಡಿ, ಕೈ ಮುಗಿರಿ, ಹೋಗಿ. ನಿಮ್ಗೇನು ಇಷ್ಟ ಅರ್ಥ ನೀವೇನು ಅಂದ್ಕೊಂಡಿದ್ದೀರ ಅದನ್ನೆಲ್ಲ ದೈವ ಕೊಡಲಿ. ಅದನ್ನು ಬಿಟ್ಬಿಟ್ಟು ನೀವು ನಾಳೆ ಅಪಹಾಸ್ಯ ಮಾಡೋದು, ಒಂದು ದಿವಸ ನೀವು ಕೊಡಿಯಡಿಗೆ ಬರಬೇಕು ಅಂತ ಒಂದು ಟೈಮ್ ಬಂದಾಗ ಆ ದೈವ ನಿಮಗೆ ಅದು ನೀವು ಮಾಡಿ ತಪ್ಪು ಅಂತಂದು ನೀನು ಅದಕ್ಕೆ ಅನುಭವಿಸ್ತಾ ಇದೆ ಅಂತ ಹೇಳಿದ್ರೆ ಏನಕ್ಕೆ ಬೇಕಿದೆಲ್ಲ? ದೇವರಾಗಲಿ ದೈವ ಆಗಿರಲಿ ಅದನ್ನು ಅಪಹಾಸ್ಯಕ್ಕೋಸ್ಕರ ಯೂಸ್ ಮಾಡಬಾರ್ದು. ನಿಮ್ಮ ಖುಷಿಗೋಸ್ಕರ ನಾನು ವೇಷ ಹಾಕ್ಕೊಂಡು ಹೋದ ಕೂಡಲೇ ನಾನು ದುಡ್ಡು ಮಾಡ್ತೀನಿ, ಅದು ಮಾಡ್ತೀನಿ, ಇದು ಮಾಡ್ತೀನಿ ಅಂತ ಮಾಡೋದಲ್ಲ ಅದು. You should have some motive. ನೀವು ಏನಕ್ಕೆ ಮಾಡ್ತಾ ಇದೆಯಾ ಅನ್ನೋದ್ರು ಬೇಕಲ್ಲ. ರೀಲ್ಸ್ಗೋಸ್ಕರ ಏನಕ್ಕೆ ಏನಕ್ಕೆ ನೀವು ನೀನೇನು ನನಗೆ ನನಗೆ ಅರ್ಥನೇ ಆಗ್ತಿಲ್ಲ. ನನಗೇನಾದರೂ ಅವ್ನು ಸಿಕ್ಕಿದ್ರೆ ನಾನು ಕೇಳ್ಬೋದು, ಇವತ್ತು ನೀನು ಮಾಡಿದಿಲ್ಲ ನಿಂಗೆ ಏನು ಸಿಕ್ತು? ಅವ್ನು ಹೇಳಬೇಕಾಗಿರೋದು ಒಂದೇ ಸಿಕ್ತೆ ಅವನಿಗೆ, ಏನು? ವ್ಯೂಸ್. ಇದನ್ನು ಬಿಟ್ಟು ಬೇರೆ ಏನಾದರೂ ಇತ್ತಾ? ಏನೂ ಇಲ್ಲ ಅಲ್ಲ. ನಿನ್ನಿಂದ ಲೋಕಕ್ಕೆ ನೂರು ಜನ ಗೊತ್ತಾಗ್ತಿದೆಯಾ? ಇಲ್ಲ. ನಿಮಗೆ ನೀವು ಹಾಕ್ತಿರೋಂಥ ಪರಿಕರಗಳು ಯಾವುದು ಸರಿ ಇಲ್ಲ. ನೀವು ಯಾವುದೋ ಒಂದು ನಿಮ್ಮ ಇಷ್ಟಕ್ಕೆ ನೀನು ನೋಡಿದ್ದೊಂದು ಫೋಟೋನ ಇಟ್ಕೊಂಡು ನಿಮ್ಮ ನಿಮ್ಮ ಪಾಟಿಗೆ ಚಾರ್ಟಲ್ಲಿ ಅದರಲ್ಲಿ ಇದರಲ್ಲಿ ಬಿಡಿಸ್ಕೊಂಡು ಸುಮ್ಮನೆ ಬಾಡಿ ಶೇಕ್ ಮಾಡ್ಕೊಂಡು ಏನಕ್ಕೆ ಬರ್ತಾಯಿದ್ದೀರಾ? ಹಾಂ, ಚಪ್ಪಲಿ ಹಾಕೊಂಡು ಬರ್ತಿದ್ದೀರಾ, ಏನಕ್ಕೆ ಅದೆಲ್ಲ? ನೀವು ದೇವಿ ಹಾಕಿದಾಗ, ನೀವು ದೇವ್ರು ಹಾಕಿದಾಗ ಅದಕ್ಕಾದರೂ ಮರ್ಯಾದೆ ಕೊಡ್ತೀರಾ, ಚಪ್ಪಲಿ ಹಾಕಲ್ಲ ನೀವು. ನಮ್ಮ ದೈವಗಳು ಮಾಡುವಾಗ ನಿಮ್ಗೆ ಚಪ್ಪಲಿ ಚಪ್ಪಲಿ ಹಾಕೋ ಮನಸ್ಸಿಗೆ ಬರುತ್ತೆ. ಅದನ್ನ ಏನಕ್ಕೆ ಆ ಥರ ನೋಡ್ತೀರಾ? ಕೇಳಿದ್ರೆ ಹೇಳ್ತೀರಾ ಭಕ್ತಿ ಇದೆ ಅಂತೇಳಿ, ನಿಮ್ಗೆ ಭಕ್ತಿ ಇಲ್ಲ ಅದರಲ್ಲಿ. ಸೊ ಅದನ್ನೆಲ್ಲ ಮಾಡೋದು ಬಿಡಿ ಅಂತ ನಾನು ಹೇಳೋದು. ಆ್ಯಂಡ್ ಸಿ, ಕೆಲವರಿಗೆಲ್ಲ ಹೇಳಿ ಪ್ರಯೋಜನಗಳಿಲ್ಲ, ಏನು ಮಾಡೋಕ್ಕಾಗಲ್ಲ. ಯಾಕಂದರೆ ಬರೀ ಕರ್ನಾಟಕ ಲೆವೆಲಲ್ಲಿ ಮಾತ್ರ ಸಿನಿಮಾ ಹೋಗಿದ್ದಿದ್ರೆ ನಾವೇನಾದರೂ ಹೇಳ್ಬೋದು, ಮೂಲೆ ಮೂಲೆಯಲ್ಲಿ ಹೋಗ್ತಿರುತ್ತೆ. ಈಗ ನಮಗೆ ಗೊತ್ತಾಗ್ತಿದೆ, ಮೊಬೈಲಲ್ಲಿ ಗೊತ್ತಾಗ್ತಿದೆ, ನಮ್ಗೆ ಟ್ಯಾಗ್ ಬರುತ್ತೆ, ನಮ್ಗೆ ಗೊತ್ತಾಗುತ್ತೆ ಅಲ್ಲಿ ನಡೀತಿರೋದು. ಈ ಹನ್ನೆರಡು ಹದಿಮೂರು ಸಿನಿಮಾಗಳು ಬಂದಿದೆ ದೈವದ ಮೇಲೆ. ಆ ಟೈಮಲ್ಲಿ ಆಗಿರ್ಬೋದು, ಎಲ್ಲೋ ಯಾರೋ ಸಿನಿಮಾ ನೋಡಿಬಿಟ್ಟು ಈ ಥರದ್ದು ನಾವು ಮಾಡೋಣ ಅಂತ ಹೇಳ್ಬಿಟ್ಟು ಎಲ್ಲೋ ಏನು ಜಾಗದಲ್ಲಿ ಮಾಡಿರ್ಬೋದು, ಅದು ಹಿಟ್ಟಾಗದೇ ಇರ್ಬೋದು, ನಮ್ಗೆ ಗೊತ್ತಾಗದೇ ಇರ್ಬೋದು. ಇವಾಗ ಗೊತ್ತಾಗ್ತಿದೆ, ಹಿಟ್ಟಾಗ್ತಿದೆ. ಸೋಷಿಯಲ್ ಮೀಡಿಯಾ kantara ಒಂದೊಂದು ಬಸ್ ಸ್ಟಾರ್ಟ್ ಆದಾಗ ಎಲ್ಲರೂ ಎಲ್ಲರೂ ಸುಮ್ಮ ಸುಮ್ಮನೆ kantara ಟ್ಯಾಗ್ ಹಾಕೊಂಡು ಮಾಡ್ತಾರೆ. ಬಟ್ ಆಡಿ ಒಂದು ಕಾರ್ ಲಾಂಚ್ಗೂ ದೈವವನ್ನು ತರಿಸೋದು, ಇದು ಇಂಥ ಒಂದು ಮನಸ್ಥಿತಿ ಹೇಗೆ ಬರುತ್ತೆ ನಿಮಗೆ? ಅದನ್ನು ಹಾಗೆಲ್ಲ ಯೂಸ್ ಮಾಡೋಕ್ಕಾಗತ್ತಾ? ಹಾಗೆಲ್ಲ ಏನಕ್ಕೆ ತಲೆಗೆ ನಿಮ್ಗೆ ಓಡ್ತಿದೆ? ಥಿಯೇಟ್ರ್ ಒಳಗಡೆ ಬಂದು ಕುಣಿಯೋದು ಏನು ಸಿಗ್ತಾ ಇದೆ ಅಂತ ನಮ್ಗೆ ಗೊತ್ತಾಗ್ತಿಲ್ಲ. ಸೊ ನಿಲ್ಲಿಸ್ಬಿಡ್ಬೇಕು ಅದನ್ನೆಲ್ಲ ನೀವು. ನಾವು ಎಷ್ಟು ಹೇಳಿದ್ರು ನಿಮ್ಗೆ ಅರ್ಥ ಆಗ್ತಿಲ್ಲ, ಇನ್ನು ಯಾರು ಬಂದು ನಿಮ್ಗೆ ಹೇಳಬೇಕು ಅಂತ ನಮ್ಗೆ ಗೊತ್ತಾಗ್ತಿಲ್ಲ. ಈಗಲೂ ನಾನು ಪ್ರತಿ ಸರಿ ಕೇಳ್ಕೊಳ್ಳೋದಷ್ಟೇ, ಬೇಡ ಇದನ್ನೆಲ್ಲ ಮಾಡೋಕ್ಕೆ ಹೋಗಬೇಡಿ. ನನಗೂ ಗೊತ್ತು, ಈಗ ಒಂದು ಸ್ವಲ್ಪ ದಿವಸ ಮಾತ್ರ, ಆಮೇಲೆ ನಿಮ್ಗೆ ಯಾವ ದೈವದ್ದು ನೆನಪಿರಲ್ಲ, ಆಮೇಲೆ ಬೇರೆ ಏನೋ ಸಿನಿಮಾ ಬರುತ್ತೆ, ಬೇರೆ ಏನೋ ಮಾಡ್ಕೊಂಡು ಹೋಗ್ತೀರಾ. ಮತ್ತೆ ನೆಕ್ಸ್ಟ್ ನಮ್ಮದೇನೋ ಇನ್ನೊಂದು kantara ಬಂದಾಗ ಮತ್ತೆ ಶುರು ಮಾಡಿ, ಅದರಲ್ಲಿ ನಾವು ದೈವ ತೋರಿಸಿಲ್ಲ ಅಂದರೂ ಕೂಡ kantara ಅನ್ನೋ ಹೆಸರಿಟ್ಕೊಂಡೆ ನೀವು ದೈವವನ್ನು ತೋರಿಸ್ತೀರ, ಅದು ನಮ್ಗೆ ಗೊತ್ತಿರೋ ವಿಷಯನೇ. ಬೇಡ, ಮಾಡಬೇಡಿ ಅಷ್ಟೇ.
ಸರಿ.
ಸರ್ ಆ್ಯಕ್ಚುಲಿ ಅದೇ ಯಾರು ಆ ಥರ ತಪ್ಪು ಮಾಡ್ತಿದಾರೆ ಅವರಿಗೆಲ್ಲ ಕ್ಲಾರಿಟಿ ಸಿಕ್ಕಿರುತ್ತೆ ಅಂತ ಅಂದ್ಕೊಳ್ತೀನಿ ನಿಮ್ಮ ಮಾತುಗಳಿಂದ. ಬಟ್ ಅದೇ ಒಂದು ಸ್ವಲ್ಪ ಲೈಟರ್ ನೋಟಲ್ಲಿ ಕೇಳೋದಾದರೆ, ಸೊ ಕಾಂತಾರ ಒನ್ ಟು ಎರಡಾಯಿತು, ಥರ್ಡ್ ಪಾರ್ಟ್ ಯಾವಾಗ ಬರುತ್ತೆ? ಸೊ ನೀವು ಅದರ ಭಾಗ ಆಗಿರ್ತೀರಾ ಹೇಗೆ ಅಂತ?
ನನ್ನ ಖಂಡಿತವಾಗ್ಲೂ ಭಾಗದಲ್ಲಿ ನಾನು ಇದ್ದೇ ಇರ್ತೀನಿ. ನಮ್ಮ ಟೀಮ್ ರಿಷಭನ ಒಬ್ಬರನ್ನ ಒಳಗಡೆ ಹಾಕಿದ್ರೆ ಆಮೇಲೆ ಹೊರಗಡೆ ಕಲಿಸುವ ಮಾತೇ ಇಲ್ಲ ಅವ್ರದ್ದು. ಆ್ಯಂಡ್ ಇದು ಒಂದು ಟೀಮ್ ಅಪ್ ಆಗಿಬಿಟ್ಟಿದೆ. ನಾನು ಆ್ಯಕ್ಟರ್ ಆಗಿರ್ತೀನೋ ಟೆಕ್ನಿಷಿಯನ್ ಆಗಿರ್ತೀನೋ ಗೊತ್ತಿಲ್ಲ. ಇದರಲ್ಲಿ ನೋಡಿ ಆ್ಯಕ್ಟರ್ ಕಮ್ಮಿ, ಟೆಕ್ನಿಷಿಯನ್ ಜಾಸ್ತಿ ಆಗಿದೆ. ಹಳೇದ್ರಲ್ಲಿ ಬರೀ ಆ್ಯಕ್ಟರ್ ಆಗಿದೆ. ನೆಕ್ಸ್ಟ್ ಹೇಳೋಕ್ಕಾಗಲ್ಲ ಥರ್ಡಲ್ಲಿ ಏನಾಗಿರ್ತೀನಿ ಅಂತ, ಬಟ್ ಟೀಮಲ್ಲಿ ಇರ್ತೀನಿ ಖಂಡಿತವಾಗ್ಲೂ. ಅವ್ರದ್ದು ರಿಷಭನದ ಬೇರೆ ಎಲ್ಲ ವೆಂಚರ್ಗಳು ಮುಗ್ದು ಪ್ರಾಬಬ್ಲಿ ಸ್ಟಾರ್ಟ್ ಮಾಡ್ಬೋದು, ಬರುತ್ತೆ.
ಬರುತ್ತೆ. ಓ ನೈಸ್. ಸೊ ಹಾಗೆ ನೀವು ಹೇಳಿದ್ರಿ, ನೀವು ಜಾಸ್ತಿ ಟೆಕ್ನಿಷಿಯನ್ ಆಗಿದ್ರಿ, ಕಡಿಮೆ ಆ್ಯಕ್ಟರ್ ಆಗಿದ್ರಿ ಈ ಚಾಪ್ಟರ್ ಒನ್ನಲ್ಲಿ. ಸೊ ಅದು ಹಾಗಾಗಿ ಒಂದು ಜಸ್ಟ್ ಒಂದು ಪ್ರಶ್ನೆ ಅಷ್ಟೇ. ಈಗ ಹುಲಿ ದೈವ ಆಗಿರಬಹುದು, ಮತ್ತು ಚಾವುಂಡಿ ದೈವ ಆಗಿರಬಹುದು, ಅಥವಾ ಈಗ ಬೆರ್ಮೆನೆ ಫಾರ್ ಎಕ್ಸಾಂಪಲ್, ಅಂದರೆ ಈಗ ತುಳುನಾಡು ಅಂತ ಹೇಳುವಂಥದ್ದು ಬೆರ್ಮೆ ಬೆರ್ಮೆರ್ನ ಸೃಷ್ಟಿಯ ಅಥವಾ ಪರಶುರಾಮನ ಸೃಷ್ಟಿಯ, ಆ ಥರದ್ದೆಲ್ಲ ಕೆಲವೊಂದಷ್ಟು ನಡೆಯುತ್ತೆ ಚರ್ಚೆಗಳು ಕೂಡ, ಆ ಥರದ ನಂಬಿಕೆಗಳು ಇದೆ ಆ್ಯಕ್ಚುಲಿ, ಅದು ವರ್ಗಗಳೇ ಇದೆ. ಅದನ್ನು ಕೆಲವರು ಇದನ್ನು ನಂಬ್ತಾರೆ, ಕೆಲವರು ಅದನ್ನು ನಂಬ್ತಾರೆ, ಆ ಥರದ್ದೆಲ್ಲ. ಎಲ್ಲೊಂದು ಕಡೆ ಇಲ್ಲಿ ಬ್ರೀಫಾಗಿ ಅಂದರೆ ಹುಲಿ ಕೂಡ ದೈವವೇ, ಚಾವುಂಡಿ ಕೂಡ ದೈವವೇ, ಅಥವಾ ಬೆರ್ಮೆ ಅನ್ನೋ ಈ ವ್ಯಕ್ತಿ ಕೂಡ ಈ ವಾಸ್ the ಮೂಲ ದೈವ ಆಫ್ ತುಳುನಾಡು ಅನ್ನೋದನ್ನು ಎಲ್ಲೋ ಒಂದು ಕಡೆ ಒಂದು ಬ್ರೀಫಾಗಿ ಸ್ಟಾರ್ಟಿಂಗಲ್ಲಿ ತೋರಿಸ್ಬೇಕಿತ್ತು. ಅಂದರೆ so that non Mangaloreans will understand ಅಂದರೆ the importance of ಈ ಪಾತ್ರಗಳು. ಅಥವಾ ಈ ಕೆಲವರು ಹುಲಿ ಅಂದರೆ ಅವು ಹುಲಿ ಬರುತ್ತೆ ಹುಲಿ ಬರುತ್ತೆ ಅಂತಲೇ ಅನ್ಕೋತಾರೆ ಅವರು, ಅದು ಕೂಡ ದೈವ ಅಂತ ಎಷ್ಟೊಂದು ಜನಕ್ಕೆ ಅರ್ಥ ಆಗಿರಲ್ಲ ಇಲ್ಲಿ. ಸೊ ಹಾಗೆ ತೋರಿಸ್ಬಹುದಿತ್ತಲ್ವ? ಸೊ ಅಂದರೆ ಚಾಮುಂಡಿ ಲೈಕ್ ಲೇಟರ್ ಇದು ವೈದಿಕ ಪರ ವೈದಿಕ ಪರಂಪರೆಗೆ ಅದು ತಿರುಗಿದ ನಂತರ ಚಾಮುಂಡಿ ದೈವ ಆಯಿತು, ಆ ಥರದ್ದೆಲ್ಲ.
ಇಲ್ಲಿ ಇಲ್ಲಿ ಒಂದು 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 ವಿಷಯ,
First but that is basically Chamundi. ಕೆಲವರು ಅದನ್ನು ಚಾಮುಂಡಿ ಚಾಮುಂಡಿ ಅಂತ ಅಂದ್ಕೊಂಡಿದ್ದಾರೆ ಅದೆಲ್ಲ. ಸೊ ಬೆರ್ಮೆ ಅಂದರೆ ಆ್ಯಕ್ಚುಲಿ ಮೂಲ ದೈವ. ಅಫ್ಕೋರ್ಸ್ ಇದು ಸಿನಿಮ್ಯಾಟಿಕಲಿ ಕೆಲವೊಂದಷ್ಟು ಚೇಂಜಸ್ ಮಾಡ್ಕೊಂಡು ಕಥೆ ಹೇಳಿರೋದು, ಫ್ಯಾಂಟಸೈಸ್ಡ್ ಸ್ಟೋರಿ. ಅದನ್ನೆಲ್ಲ ಸ್ವಲ್ಪ ಬ್ರೀಫಾಗಿ ಈ ಥರದ್ದೆಲ್ಲ ಹೇಳ್ಬೋದಿತ್ತಲ್ವ?
ಬೆರ್ಮೆ ಅನ್ನೋದು ದೈವ ಅಲ್ಲ. ಇಲ್ಲಿ ನೀವು ನೋಡಿರುವ ಬೆರ್ಮೆ ಆ ಬೆರ್ಮೆ ಅಲ್ಲ.
ಹೌದು.
ಫಸ್ಟ್ ಆಫ್ ಆಲ್ ಒಂದು ಕ್ಲಾರಿಟಿ ಕೊಡ್ತೀನಿ ನಾನು ನಿಮಗೆ. ದೈವ ಅಂಶವಾಗಿ ಹುಟ್ಟಿರುವಂಥ ಮಗು ಬೆರ್ಮೆ ಅಲ್ಲ. ಆದರೆ ತಂದೆ ತಾಯಿ ಯಾರು ಅಂತ ಗೊತ್ತಿಲ್ಲ, ನೈಸರ್ಗಿಕವಾಗಿ ಏನೋ ಒಂದು ವಿಷಯ ಇದೆ ಅದರಲ್ಲಿ, ಅದು ಏನೋ ಹೇಳ್ತಾರೆ ಮೂಲ ಕಥೆ ಅಂತ ಇರ್ಬೋದು, ಅದರ ಒಂದು ಬೇಸಲ್ಲಿ. ಬಟ್ ನಾವು ಕಥೆಯಲ್ಲಿ ಓದಿದಂತಹ ಪಾರ್ದನದಲ್ಲಿ ಬಂದಂತಹ ಯಾವ ತುಳುನಾಡಿನ ಸೃಷ್ಟಿಗೆ ಕಾರಣವಾದಂಥ ಬೆರ್ಮೆ ಏನಿದೆಯಲ್ಲ, ಕೆಲವು ಕೆಲವರು ಹೇಳುವ ರೀತಿಯಲ್ಲಿ, ಸೊ ಆ ಬೆರ್ಮೆ ಈ ಬೆರ್ಮೆ ಅಲ್ಲ, ಇದು ಬರೀ ಹೆಸರು. ಸೊ ತುಂಬ ಜನಗಳಿಗೆ ಆ ಒಂದು ಕನ್ಫ್ಯೂಷನ್ಸ್ ಇರುತ್ತೆ, ಅದಲ್ಲ ಇದು. ಮತ್ತು ಹುಲಿ ದೈವ ಏನೇ ಇರಲಿ, ಸಿ ನಾವು ಅಲ್ಲಿ ನಮಗೆ ಎಲ್ಲ ವಿಷಯವನ್ನು ಅಲ್ಲಿ ಪ್ರೊಸೆಸ್ ಮಾಡಲಿಕ್ಕೆ ಇರಲಿಲ್ಲ. ಅಲ್ಲಿ ಇರಲಿಕ್ಕೆ ಐದು ಕಲ್ಲಿದೆ, ಕೆಲವು ಕಲ್ಲಿದ ಬಗ್ಗೆ ನಾವು ವಿಷಯನೂ ಹೇಳಿಲ್ಲ, ಅದು ಯಾವ ದೈವ ಅಂತಲೂ ಹೇಳಿಲ್ಲ. It's like ಅವರವರ ನಂಬಿಕೆ. ಹಳೆಯ ಕಾಲದಲ್ಲಿ ಫಸ್ಟಲ್ಲೇ ಹೇಳಿರ್ತೀವಿ ಗಣಗಳನ್ನು ಕಳಿಸಿರ್ತಾನೆ ಅಂಥೇಳಿ. ಗಣಗಳನ್ನು ಕಳಿಸಿದಾಗ ಫಸ್ಟ್ ನಾವು ಕೋಣವನ್ನು ತೋರಿಸ್ತೀವಿ ಅಲ್ಲಿ, ಆಮೇಲೆ ಪಂಜುರ್ಲಿ ದೈವವನ್ನು ತೋರಿಸ್ತೀವಿ, ಹುಲಿಯನ್ನು ತೋರಿಸ್ತೀವಿ. ಸೊ we believe that ನಮ್ಮ ನಮ್ಮಲ್ಲಿ ಕೆಲವು ದೈವಗಳು ನಾವು ಆರಾಧನೆ ಮಾಡ್ಕೊಂಡು ಬರುವಂಥ ಮೈಸಂದಯ ಆಗಿರಲಿ, ಹುಲಿ ದೈವವಾಗಿರಲಿ, ಅಲ್ಲ ಪಂಜುರ್ಲಿ ಆಗಿರಲಿ, ಇದೆಲ್ಲ ಒಂದು ಪ್ರಾಣಿ ರೂಪದಲ್ಲಿರುವಂಥದ್ದಲ್ಲ. ಸೊ ನಮ್ಮ ನಂಬಿಕೆ ಏನು ಅಂತ ಹೇಳಿದ್ರೆ, ಹಳೆ ಕಾಲದಲ್ಲಿ ಈ ಒಂದು ಆ ಥರ ಬಂದಿರ್ಬೋದು. ಅಂದರೆ ದೈವ ಒಂದು ಕಾಡೇ ಇದ್ದಿದ್ದಲ್ಲ ಮುಂಚೆ, ಈಗ ಬೆಳವಣಿಗೆ ಕಾಡಲ್ಲಿ ಆ ಪ್ರಾಣಿಗಳೇ ದೇವರ ರೂಪದಲ್ಲಿ ಇರ್ತಿತ್ತೇನೋ, ಎಲ್ಲ ಪ್ರಾಣಿಗಳಲ್ಲ, ಯಾವುದೋ ಒಂದು ಪ್ರಾಣಿಗಳು. ಈಗ ತುಂಬ ಕತೆಗಳಿದೆ, ದೇವಿಯ ಹುಲಿಯನ್ನು ನಾವು ನೋಡಿದ್ವಿ, ಇಲ್ಲೊಂದು ಹುಲಿ ಸಂಚಾರ ಇದೆ, ಅದು ಎಲ್ಲಿ ಹೋಗುತ್ತೆ ಎಲ್ಲಿ ಮಲಗುತ್ತೆ ಅಂತಲೇ ಗೊತ್ತಿರಲ್ಲ ಅಂಥದ್ದೆಲ್ಲ ತುಂಬ ಇರುತ್ತೆ. ಶಬರಿಮಲೆಯಲ್ಲಿ ಒಂದು ಟೈಮಲ್ಲಿ ಆ ಥರ ಇತ್ತು, ಒಂದು ಹುಲಿ ಬರುತ್ತೆ ಹೋಗುತ್ತೆ ಅಂತೇಳಿ. ಈಗಲೂ ಕೂಡ ಶಬರಿಮಲೆಯಲ್ಲಿ ಪೂಜೆ ಆಗುವಾಗ ಒಂದು ರಣಹದ್ದು ಮೇಲುಗಡೆ ಮೂರು ಸುತ್ತು ಸು ಮೂರು ಸುತ್ತು ಸುತ್ತು ತಿರುಗುತ್ತೆ. It's like it's a nature, ಅದರಲ್ಲೂ ಒಂದು ದೈವ ರೀತಿಯಿದೆ. ಸೊ ಇಲ್ಲಿ ಯಾವುದು ವಿಷಯವನ್ನು ಸಂಕ್ಷಿಪ್ತವಾಗಿ ಹೇಳ್ಕೊಂಡು ಹೋಗ್ಲಿಕ್ಕೆ ಇರಲಿಲ್ಲ. ವಿಷಯ ಇಷ್ಟೇ ಇದ್ದಿದ್ದು ನಮ್ಮದೇ ಒಂದೇ ನೋಟ್, ತಪ್ಪು ಮಾಡಿ ಅಧರ್ಮವನ್ನು ನೀನು ಮಾಡಿ ತುಳಿದಾಗ ಈಶ್ವರ ದೇವರು ಗಣಗಳನ್ನು ಕಳಿಸ್ತಾನೆ, ಆ ಗಣ ನಿಮ್ಮನ್ನು ಬಿಡುವುದಿಲ್ಲ ಅಂತೇಳಿ. ಸೊ ತಪ್ಪು ಮಾಡಬೇಡಿ, ಧರ್ಮದಲ್ಲಿರಿ, ಧರ್ಮವು ರಕ್ಷಿತಿ ರಕ್ಷಿತ ಅಷ್ಟೆ.